ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಿದ್ದೇವೆ ನಾವು. ಯಾವುದೇ ಜಾತಿ ಧರ್ಮ ವಿರುದ್ಧ ನಮ್ಮ ಹೋರಾಟ ಅಲ್ಲ.
ಕೊಲೆಯಾದ ವ್ಯಕ್ತಿ ಚಪ್ಪಲ್ ಇವ್ರು ಹಾಕೊಂಡ್ ತಿರ್ಗಾಡ್ತಾರ, ಅವರು ತಲೆ ಸುದ್ದಿಲ್ಲಾರ ಬಟ್ಟಿಗೆ.
ಭ್ರಷ್ಟ ಪೊಲೀಸ್ ಆಡಳಿತಕ್ಕೆ
ಇವತ್ತ ಬನ್ನಟ್ಟಿ ಗ್ರಾಮದಲ್ಲಿ ನಾವು ವಾಸ ಮಾಡ್ಲಕ್ಕ ಇವತ್ತು ನಮಗೆ ಹೆದರಿಕೆ ಆಗ್ಲಕ್ಕ ಆಗ್ಲಕತ್ತದ ಅಂತಕ್ಕಂಥ ಮಾತು ಕೂಡ ಹೇಳ್ಯಾರ.
ನಾಲ್ಕು ತಿಂಗಳ ಹಿಂದೆ ಆಗಿರ್ತಕ್ಕಂಥ ಘಟನೆ ಇವತ್ತಿನ ದಿನ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೇವೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವಿಫಲವಾಗಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಉಗ್ರವಾಗಿ ಖಂಡಿಸಿದ್ರ ಜೊತೆ.
ಮೇ ಮೂವತ್ತೊಂದರಂದು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬನ್ನಟ್ಟಿ ಗ್ರಾಮದಲ್ಲಿ ಮಾದೇವಪ್ಪ ಹರಿಜನ ಎಂಬ ದಲಿತ ವ್ಯಕ್ತಿಯ ಕೊಲೆಯಾಗುತ್ತದೆ. ಕೊಲೆ ನಡೆದ ತಕ್ಷಣ ಪೊಲೀಸರಿಗೆ ದೂರು ನೀಡಿ ಕೊಲೆ ಆರೋಪಿಗಳನ್ನು ತಕ್ಷಣ ಬಂಧಿಸುವಂತೆ ಗ್ರಾಮಸ್ಥರು ಒತ್ತಡ ಹೇರಿದ್ದಾರೆ. ಇದಾಗಿ ಮೂರು ತಿಂಗಳು ಕಳೆದರೂ ಕೂಡ ಇಂದಿಗೂ ಪೊಲೀಸರು ಕೊಲೆ ಆರೋಪಿಗಳನ್ನ ಪತ್ತೆ ಹಚ್ಚುವುದಿರಲಿ, ತನಿಖೆಯನ್ನೇ ಆರಂಭಿಸದೇ ಇರುವುದು ಜನರಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ. ಇದರಿಂದಾಗಿ ಬನ್ನಟ್ಟಿ ಗ್ರಾಮದ ದಲಿತರು ಅಭದ್ರತೆಯಲ್ಲಿ ಬದುಕುವ ಸ್ಥಿತಿ ಬಂದೊದಗಿದೆ. ಎಷ್ಟು ಕೇಳಿಕೊಂಡರೂ ಪೊಲೀಸರ ಬೇಜವಾಬ್ದಾರಿತನಕ್ಕೆ ಬೇಸರಗೊಂಡು ದಲಿತ ಪರ ಸಂಘಟನೆಯವರು ಸೇರಿಕೊಂಡು ಹೋರಾಟಕ್ಕೆ ಇಳಿದಿದ್ದಾರೆ. ಕೊಲೆ ಆರೋಪಿಗಳನ್ನ ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದ್ದನ್ನ ಖಂಡಿಸಿ ಬನ್ನಟ್ಟಿ ಗ್ರಾಮದಿಂದ ಸಿಂದಗಿ ತಹಶೀಲ್ದಾರರ ಕಾರ್ಯಾಲಯದವರೆಗೂ ಕಾಲ್ನಡಿಗೆ ಜಾಥಾ ಹಾಗೂ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡರು.
ಸಿಂದಗಿ ತಾಲೂಕಿನ ಬನ್ನಟ್ಟಿ ಪಿ ಎ ಗ್ರಾಮದಲ್ಲಿ ಮಾದೇವಪ್ಪ ಪೂಜಾರಿ ಅಂತಕ್ಕಂಥ ವ್ಯಕ್ತಿಯನ್ನ ಸುಮಾರು ನಾಲ್ಕು ತಿಂಗಳ ಹಿಂದೆ ಕೊಲೆಯನ್ನು ಮಾಡಿ ಮಾಡಿ ಮಾಡಿದಂಥ ಆರೋಪಿಗಳನ್ನು ಬಂಧಿಸಲು ವಿಫಲವಾದಂಥ ಪೊಲೀಸ್ ಇಲಾಖೆಯನ್ನು ಖಂಡಿಸಿ ಇವತ್ತು ನಮ್ಮ ಜಾಥಾವನ್ನು ಪ್ರಾರಂಭವಾಗಿದೆ. ಕೊಲೆಯಾದ ವ್ಯಕ್ತಿಗಳನ್ನು ಕೊಲೆ ಮಾಡಿದಂಥ ವ್ಯಕ್ತಿಗಳನ್ನು ಬಂಧಿಸಲು ವಿಫಲ ಆದಂಥದ್ದು ಒಂದನೇದ್ದು. ಎರಡನೇದ್ದು, ಆ ಕೊಲೆಯಾದ ಕುಟುಂಬದವರು ಯಾರು ಕೊಲೆ ಮಾಡಿದಾರೆ ಅಂತೇಳಿ ಅವರ ಆರೋಪಿಗಳನ್ನು ಹೆಸರುಗಳನ್ನು ಕೊಡ್ತೇವೆ ಅಂತ ಕೂಡ ದಾಖಲೆ ಮಾಡ್ಲಕ್ಕ ಮಾಡ ಮಾಡ್ಲಿಕ್ಕೆ ತಯಾರಿಲ್ಲ ಅಂತಕ್ಕಂಥ ಪೊಲೀಸ್ ಇಲಾಖೆ ಅವರ ವಿರುದ್ಧ ನಾವು ಖಂಡಿಸಿ ಜಾಥಾವನ್ನು ಹೊರಟಿದ್ದೇವೆ. ಇವತ್ತು ನಮ್ಮ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾಗಿದೆ. ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಇವತ್ತು ಸರ್ಕಾರದ ಮತ್ತು ರಾಜಕೀಯ ತಾಳ ತುಣಿತಕ್ಕೆ ಒಳಗಾಗಿದೆ ಅಂತಕ್ಕಂಥ ವಿಚಾರನ ನಾನು ಹೇಳಬೇಕಾಗಿದೆ. ಇವತ್ತು ನಮ್ಮ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಅವ್ರನ್ನ ಬಂಧಿಸಬೇಕು, ಎರಡು ಎಕರೆ ಜಮೀನು ಕೊಡಬೇಕು, ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಸಿಗಬೇಕು, ಆ ಕುಟುಂಬದ ಮುಖ್ಯಸ್ಥನಿಗೆ ನೌಕರಿ ಸಿಗಬೇಕಂತೇಳಿ ನಮ್ಮ ಜಾಥಾನ ಪ್ರಾರಂಭವಾಗಿದೆ. ಕೂಡಲೇ ಅವ್ರನ್ನ ಬಂಧಿಸಿದ್ರೆ ನಮ್ಮದು ನ್ಯಾಯ ಸಮೇತ ಹೋರಾಟ ಮಾಡ್ತಿದ್ದೇವೆ. ಇವತ್ತು ಯಾವುದೇ ಇರಲಿ, ನಾವು ಇವತ್ತು ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಿದ್ದೇವೆ. ನಾವು ಯಾವುದೇ ಜಾತಿ ಧರ್ಮ ವಿರುದ್ಧ ನಮ್ಮ ಹೋರಾಟ ಅಲ್ಲ. ನಮಗೆ ಅನ್ಯಾಯ ಆಗಿದೆ, ನಮಗೆ ಅನ್ಯಾಯ ಆಗಿದೆ, ನ್ಯಾಯನ ಕೊಡ್ರಿ ಅಂತೇಳಿ ನಮ್ಮ ಹಕ್ಕುಗಳನ್ನು ಒತ್ತಾಯ ಮಾಡ್ತಿದ್ದೇವೆ. ಹೀಗಾಗಿ ಪೊಲೀಸ್ ಇಲಾಖೆ ವೈಫಲ್ಯ ಆಗಿದೆ ಮತ್ತು ತಾಲೂಕು ಆಡಳಿತನ ವೈಫಲ್ಯ ಆಗಿದೆ ಅಂತಕ್ಕಂಥ ವಿಚಾರವನ್ನು ಖಂಡಿಸಿ ನನ್ನ ನಾಲ್ಕು ಮಾತುಗಳನ್ನು ಹೇಳ್ತಾ ಇದ್ದೇನೆ. ಪರಶುರಾಮ್ ದಿಂಡ್ವಾರ್.
ಸಿಂದಗಿ ತಾಲೂಕಿನ ಬನ್ನೇಟಿ ಪಿ ಎ ಗ್ರಾಮದ ದಲಿತ ವ್ಯಕ್ತಿಯಾಗಿರ್ತಕ್ಕಂಥ ಮಾದೇವಪ್ಪ ಪೂಜಾರಿ ಉರ್ಫ್ ಹರ್ಜನ್ ಅಂತಕ್ಕಂಥ ವ್ಯಕ್ತಿ ಕೊಲೆಯಾಗಿ ಇವತ್ತ ನಾಲ್ಕು ತಿಂಗಳಾದರೂ ಕೂಡ ಆ ಕೊಲೆ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಮತ್ತು ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ಮಲತಾಯ ಧೋರಣೆಯನ್ನು ಖಂಡಿಸಿ ಈ ಒಂದು ಕಾಲ್ನಡಿಗೆ ಜಾಥಾದೊಂದಿಗೆ ಇದೀಗ ನಾಲ್ಕು ಕಿಲೋಮೀಟರ್ ನಡೆದು ಬಂದುದಾಗಿದೆ. ಇವತ್ತ ಕೊಲೆಯಾದ ವ್ಯಕ್ತಿ ಸಾಮಾನ್ಯ ದಲಿತ ಕುಟುಂಬದ ರೈತನಾಗಿದ್ದು, ಅವನು ಹೊಲಗಳನ್ನು ಲೀಸ್ ಮೇಲೆ ಮತ್ತು ಈ ಕಡೆ ಸಾವನ್ ಪಾಲ್ ಅಂತಾರೆ, ಸಾವನ್ ಪಾಲ್ ಮೇಲೆ ಮಾಡಿರ್ತಕ್ಕಂಥ ಹೊಲಗಳು ಮಾಡಿಕೊಂಡು ಜೀವನ ನಡೆಸ್ತಿರ್ತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿ ಬನ್ನೇಟಿ ಪಿ ಎ ಗ್ರಾಮದ ರೆಡ್ಡಿ ಜನಾಂಗದ ಒಂದು ಹೊಲದ ಜೋ ಹೊಲದ ಹತ್ತಿರ ಅವರು ಹೊಲನ ಹಾಕೊಂಡು ಆ ಹೊಲನು ಮತ್ತು ಆ ರೆಡ್ಡಿ ಜನಾಂಗದ ಹೊಲ ಕೂಡ ಅವರೇ ಇವತ್ತು ಬಿತ್ತೋದಾಗ್ಲಿ ಬೆಳೆಯೋದಾಗ್ಲಿ ಗಳೆ ಹೊಡೆಯೋದಾಗ್ಲಿ ಕೆಲಸ ಮಾಡ್ತಾ ಇದ್ದ ಅವ್ರ ಮನೆಯಲ್ಲಿ. ಇವತ್ತ ಆ ವ್ಯಕ್ತಿ ಆ ವ್ಯಕ್ತಿ ಮನೆಯಿಂದ ಹೊರಗೆ ಬರುವಾಗ ಹೇಳಿದಾರ, ಏನ್ ಹೇಳ್ಯಾರಪ್ಪ ಅಂತಂದ್ರ, ನಾನು ಇವತ್ತ ಹೊಲಕ್ಕೆ ಹೋಗ್ತೀನಿ ಅಂತ ಹೇಳಿ ಹೊಲಕ್ಕೆ ಹೋಗಿ ಹೊಲಕ್ಕೆ ಹೋಗಿ ಅವರು ಹೊಲಕ್ಕೆ ಹೋದ ನಂತರ ಆ ಹೊಲದ ಗಂಗಾರೆಡ್ಡಿ ಅಲ್ಲ
ಹಾ, ಗಂಗರೆಡ್ಡಿ ಗಂಗರೆಡ್ಡಿ
ಗಂಗರೆಡ್ಡಿ ಅಂತಕ್ಕಂಥ ಮನೆತನದ ಹೆಣ್ಣು ಮಗಳು ಈ ದಲಿತ ವ್ಯಕ್ತಿ ಮನೆಗೆ ಬಂದು ಕೇಳ್ತಾಳ, ಮಾದೇವಿ ಇವತ್ತು ಹೊಲಕ್ಕೆ ಹೋಗ್ಯಾನಿಲ್ಲ ಅಂತೇಳಿ. ಇನ್ನಾಗೆ ಹೋದನು ಹೋರಿ ಅಂತ ಹೇಳ್ತಾರ. ಹೋದ್ನು ಹೋರಿ ಅಂತ ಎಂದೂ ಬರ್ಲಾರ್ದ ಹೆಣ್ಣು ಮಗಳು ಅವತ್ತ ಮನೆಗೆ ಬಂದಾಳ. ಮನೆಗೆ ಬಂದು ಅವನ ಬಗ್ಗೆ ಹೊಲಕ್ಕೆ ಹೋಗ್ಯಾನಿಲ್ಲ ಅಂತ ಕೇಳಿ ಹೋಗ್ತಂತ ವಿಚಾರ ಅದ. ಇಷ್ಟೆಲ್ಲ ವಿಚಾರಗಳು ಇದ್ದರೂ ಕೂಡ ಅದೇ ಮ ಹೊಲಕ್ಕೆ ಹೋಗಿ ಈ ಮಾಧವನ ಮಕ್ಕಳು ಅವ್ರ ಅಣ್ತಮ್ಮದವರು ನಮ್ಮ ಅಪ್ಪ ಬಂದಿಲ್ಲ ಅಂತ ಹೇಳಿ ಕೇಳಿದಾಗ, ನಿಮ್ಮ ಅಪ್ಪ ಅಲ್ಲಿ ಯಾವುದೋ ಮಠಕ ಲಕ್ಷಣ ಮಠಕ್ಕೆ ಹೋಗ್ಯಾರ, ಹೋಗಿರ್ಬೋದು, ಹೋಗ್ಯಾನ ಅಲ್ಲೇ ಹೋತಾನ ಅಂತ ಹೇಳ್ತಾರ.
ಲಚ್ಚಾಣ ಲಚ್ಚಾಣ.
ಬುತ್ತಿ ಇಡಬೇಡ ವೈ ಅಂತ ಹೇಳ್ತಾರ. ಇಂಥ ಎಲ್ಲ ಘಟನೆಗಳು ಅವಲೋಕಿಸಿದಾಗ ಮತ್ತ ಇವರು ನಮ್ಮವ್ರು ಏನ್ ಮಾಡ್ತಾರ, ಮತ್ತೆ ಹೋಗಿ ಕೇಳ್ತಾರ, ಇಲ್ಲ ಇಲ್ಲಿ ಬಂದಿಲ್ಲ ಆ ಕಡೆ ಇದ್ದಿರ್ಬೇಕು ನೋಡು ಅಂತ ಹೇಳ್ತಾರ. ಮತ್ತ ಆ ಬುತ್ತಿ ಇಟ್ಟಿರ್ತಕ್ಕಂಥ ಬುತ್ತಿನೂ ಹೊಳಗೆ ಕಟ್ ಕಳಿಸ್ತಾರ. ಹಿಂಗೆಲ್ಲಾ ಘಟನೆಗಳು ನಡೆದು ಮುಂದ ಅವನ ಮರುದಿನ ಇವರೇ ಕರೆದು ಹೇಳ್ತಾರ, ನಿಮ್ಮ ಅಪ್ಪನ ಹೆಣ ಇಲ್ಲಿ ಬಿದ್ದದ ಬಾ ಅಂತೇಳಿ. ಅವಾಗ ಆ ವ್ಯಕ್ತಿಯ ಶವ ಹೆಂಗಾಗಿರ್ತದಪ್ಪ ಅಂತಂದ್ರ ಯಾರೂ ಗುರುತಿಸಕ್ಕಾಗದಂತ ಸ್ಥಿತಿಯಲ್ಲಿ ಇದ್ದಿರ್ತದ, ಡಿಕಂಪೋಸ್ ಆಗಿರ್ತದ. ಅದು ಆ ವ್ಯಕ್ತಿಯ ಹೆಣ ಅಂತೇಳಿ ಈ ಈ ಹೆಣ್ಮಗಳು ಹೆಂಗ್ ಕಂಡು ಗೊತ್ತು ಹಿಡಿದಳು ಅಂತಕ್ಕಂಥ ವಿಚಾರ ನಾವು ಇವತ್ತು ಮಾಡ್ಬೇಕಾಗ್ತದೆ.
ಅದೇ ರೀತಿಯಾಗಿ ಆ ವ್ಯಕ್ತಿಯ ಚಪ್ಪಲ್ ಸಹ ಅವ್ರ ಮನೆಯವರೇ ಹಾಕೊಂಡ್ ತಿರುಗಾಡ್ತಾರ. ಕೊಲೆಯಾದ ವ್ಯಕ್ತಿ ಚಪ್ಪಲ್ ಇವ್ರು ಹಾಕೊಂಡ್ ತಿರುಗಾಡ್ತಾರ, ಅವರು ತಲೆ ಸುದ್ದಿಲ್ಲಾರ ಬಟ್ಟಿಗೆ. ಮತ್ತ ಆ ಕೊಲೆಗೆ ಬಳಸಿರ್ತಕ್ಕಂಥ ಬಡಗಿ ಕೂಡ ಇವ್ರ ಪತ್ರ ಸಡ್ ಮೇಗೆ ಸಿಗ್ತದ. ಇಷ್ಟೆಲ್ಲ ಕ್ಲೂಗಳಿದ್ರು, ಇಷ್ಟೆಲ್ಲ ಪತ್ತೆಕ ಏನ್ ಬೇಕ ಎಲ್ಲ ಸಕ ಸಲಕರಣೆಗಳು ಇದ್ರು ಕೂಡ ಪೊಲೀಸ್ ಇಲಾಖೆ ಇವತ್ತ ಜಾಣ ನಡೆ ಕಣ್ಮುಚ್ಕೊಳ್ತದ. ಈ ಪೊಲೀಸ್ ಇಲಾಖೆ ಈ ದುರ್ನೀತಿ ನೋಡಿದ್ರ ಇವ್ರು ಏನಾದ್ರೂ ಶಾಮೀಲಾಗ ಇವರು ಆಮಿಷಕ್ಕೆ ಶಾಮೀಲಾಗ್ಯಾರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತದೆ. ಅದೇ ರೀತಿಯಾಗಿ ಇಲ್ಲಾಂದ್ರೆ ಇವ್ರಿಗೆ ಯಾರಾದ್ರೂ ರಾಜಕಾರಣಿಗಳು ಹಿಡಿಬೇಡ ಅಂತ ಹೇಳಿದಾರ, ಆ ಒತ್ತಡ ಇರ್ಬೋದು. ಇಲ್ಲದೇ ಇದ್ರ ಇಲಾಖೆಗೆ ಒಂದು ಇಚ್ಛಾಶಕ್ತಿ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ತಿಳ್ಕೊಂಡು ಇವತ್ತ ಈ ಇಡೀ ಕುಟುಂಬದ ಒಂದು ಭಯಭೀತರಾಗ್ಯಾರ. ಇವತ್ತ ಬನ್ನಟ್ಟಿ ಗ್ರಾಮದಲ್ಲಿ ನಾವು ವಾಸ ಮಾಡ್ಲಕ್ಕ ಇವತ್ತು ನಮಗೆ ಹೆದರಿಕೆ ಆಗ್ಲಕ್ಕ ಆಗ್ಲಕತ್ತದ ಅಂತಕ್ಕಂಥ ಮಾತು ಕೂಡ ಹೇಳ್ಯಾರ. ಅದಕ್ಕ ಅವ್ರ ಮುಂದೆ ಇದ್ದಿರ್ತಕ್ಕಂಥ ಒಂದೇ ಒಂದು ಸವಾಲು ಏನಪ್ಪಾ ಅಂತಂದ್ರ, ಅವರು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕು, ಇಲ್ಲೇ ಇದ್ರ ಬೀದಿಗಿಳಿದು ಹೋರಾಟ ಮಾಡ್ಬೇಕಂತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತ ತಾಲೂಕಿಗೆ ಬಂದು ನಮ್ಮ ಜಿಲ್ಲೆಗೆ ಹೋಗಿ ನಮ್ಮ ದಲಿತ ನಾಯಕರಿಗೆ, ದಲಿತ ಸಂಘಟನಾ ಹೋರಾಟಗಾರರಿಗೆ ವಿನಂತಿ ಮಾಡಿಕೊಂಡು ನಾವು ಇಲ್ಲಾಂದ್ರೆ ಸಾಯ್ತೀವಿ, ಇಲ್ಲಾಂದ್ರೆ ನಮಗೆ ಹೋರಾಟ ಮಾಡಿ ನ್ಯಾಯ ಕೊಡ್ರಿ ಅಂತ ಹೇಳಿ ಕೇಳಿ ಇವತ್ತು ಈ ಹೋರಾಟವನ್ನು ಪ್ರಾರಂಭ ಮಾಡ್ಯಾರ.
ಏನು ಸಿಂದಗಿ ತಾಲೂಕಿನ ಬನ್ನಟ್ಟಿ ಪಿ ಎ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ದಲಿತ ವ್ಯಕ್ತಿ ಮಾದೇವಪ್ಪ ಹರ್ಜನ್ ಉರ್ಫ್ ಪೂಜಾರಿಯವರ ಮೇಲಿನ ಹತ್ಯೆಯನ್ನು ಖಂಡಿಸಿ ಇವತ್ತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಶಾಖೆ ಸಿಂದಗಿ ಹಾಗೂ ಎಲ್ಲ ಪ್ರಗತಿಪರ ಹೋರಾಟಗಾರರ ಒಕ್ಕೂಟದಿಂದ ಏನ ನ್ಯಾಯಕ್ಕಾಗಿ ಇವತ್ತಿನ ದಿನ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದು. ಏನಪ್ಪ ಅಂದ್ರೆ ಸರ್ಕಾರ ಈ ಜಿಲ್ಲೆಯಲ್ಲಿ ದಲಿತರ ಮೇಲೆ ದಿನೇ ದಿನೇ ದಬ್ಬಾಳಿಕೆ, ದೌರ್ಜನ್ಯ, ಅತ್ಯಾಚಾರ, ಸಾಮಾಜಿಕ ಬಹಿಷ್ಕಾರಗಳು, ಕೊಲೆ, ಮಾರಣಾಂತಿಕ ಹಲ್ಲೆಗಳು ನಡೀತಾ ಇದ್ದಾವೆ. ಹೀಗಾಗಿ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು, ದಲಿತರ ಜೀವನದ ಜೊತೆ ಚೆಲ್ಲಾಟವಾಡ್ತಾ ಇದ್ದಾರೆ. ನೀವೇನಾದರೂ ದಲಿತರ ಬಗ್ಗೆ ಕಾಳಜಿ ಇದ್ದರೆ, ದಲಿತರಿಗೆ ದಲಿತರ ಬಗ್ಗೆ ನಿಮಗೇನಾದರೂ ಏನಪ್ಪ ಕಾಳಜಿ ಕನಿಕರ ಇದ್ದರೆ, ನಾಲ್ಕು ತಿಂಗಳ ಹಿಂದೆ ಆಗಿರ್ತಕ್ಕಂಥ ಘಟನೆ ಇವತ್ತಿನ ದಿನ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೇವೆ. ಹೀಗಾಗಿ ಸಂಪೂರ್ಣವಾಗಿ ಈ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲವಾಗಿದ್ದು, ಇನ್ನು ಮುಂದಿನ ದಿನಮಾನದಲ್ಲಿ ಈ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಕೊಲೆ ಆರೋಪಿಗಳನ್ನು ಈ ಕೂಡಲೇ ಬಂಧಿಸಬೇಕು. ಇಂಥ ಘಟನೆಗಳು ಈ ಜಿಲ್ಲೆಯಲ್ಲಿ ಮರುಕಳಿಸದ ಹಾಗೆ ನಿಗಾ ವಹಿಸಬೇಕು. ಜೊತೆಗೆ ನೊಂದ ಕುಟುಂಬಕ್ಕೆ ಇವತ್ತಿನ ದಿವಸ ನೊಂದ ಕುಟುಂಬಕ್ಕೆ ಸೂಕ್ತವಾಗಿರ್ತಕ್ಕಂಥ ಪೊಲೀಸ್ ಬಂದೋಬಸ್ತಿ ಕೊಡಬೇಕು. ಸರ್ಕಾರದಿಂದ ಅವರಿಗೆ ಒಂದು ಸರ್ಕಾರಿ ನೌಕರಿ ಕೊಡಿಸ್ಬೇಕು. ಆ ಕುಟುಂಬಕ್ಕೆ, ನೊಂದ ಕುಟುಂಬಕ್ಕೆ ಐವತ್ತು ಲಕ್ಷ ರೂಪಾಯಿ ಸರ್ಕಾರ ಘೋಷಣೆ, ವಿಶೇಷವಾಗಿರ್ತಕ್ಕಂಥ ಪ್ಯಾಕೇಜ್ ಘೋಷಣೆ ಆಗಬೇಕು. ಇದರ ಜೊತೆಗೆ ಭೂಮಿ ಇರೋದಿಲ್ಲ, ಹೀಗಾಗಿ ಆ ನೊಂದ ಕುಟುಂಬಕ್ಕೆ ಸರ್ಕಾರ ಭೂಮಿ ಕೊಡಿಸುವಂಥ ವ್ಯವಸ್ಥೆ ಆಗಬೇಕು. ಒಂದು ವೇಳೆ ಆರೋಪಿಗಳನ್ನು ಹಿಡಿಯುವಲ್ಲಿ ಪೊಲೀಸ್ ಇಲಾಖೆ ಏನು ವಿಫಲತೆ ಏನಾದರೆ ಇದಕ್ಕೆ ದಲಿತ ಸಂಘರ್ಷ ಸಮಿತಿ ಜಿಲ್ಲೆಯಾದ್ಯಂತ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಹಮ್ಮಿಕೊಳ್ಳೋದರ ಜೊತೆಗೆ ಮಾನ್ಯ ಗೃಹ ಮಂತ್ರಿಗಳು ಹಾಗೂ ಸಮಾಜ ಕಲ್ಯಾಣ ಸಚಿವರು ಕೂಡ ಈ ಸಿಂದಗಿ ನಗರಕ್ಕೆ ಆಗಮಿಸುವವರೆಗೂ ನಾವು ಧರಣಿ ಹಿಂಪಡೆಯುವುದಿಲ್ಲ. ಇದರ ಜೊತೆಗೆ ಪೊಲೀಸ್ ಇಲಾಖೆ ನಾಲ್ಕು ತಿಂಗಳು ಗತಿಸಿದೆ. ಹೀಗಾಗಿ ಪೊಲೀಸ್ ಇಲಾಖೆ ನಡೆ ಖಂಡಿಸಿ ಇವತ್ತಿನ ದಿನ ಆರೋಪಿಗಳನ್ನು ಹಿಡಿಯುವಲ್ಲಿ ವಿಫಲರಾಗಿರ್ತಕ್ಕಂಥ ಪೊಲೀಸರನ್ನ ಈ ಕೂಡಲೇ ತಕ್ಷಣದಲ್ಲಿ ಅವರನ್ನ ಅಮಾನತುಗೊಳಿಸುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತಕ್ಕಂಥ ವಿಷಯನ ಪ್ರಸ್ತಾಪಿಸ್ತಾ.
ಇವತ್ತು ಏನು ಬನ್ನೇಟಿ ಪಿ ಎ ಗ್ರಾಮದಿಂದ ಮಾದೇವಪ್ಪ ಪೂಜಾರಿ ಉರ್ಫ್ ಹರ್ಜನ್ ಅಂತಕ್ಕಂಥ ದಲಿತ ವ್ಯಕ್ತಿಯ ಒಂದು ಕೊಲೆಯನ್ನು ಖಂಡಿಸಿ ಬನ್ನೇಟಿ ಪಿ ಎ ಇಂದ ಕಾಲ್ನಡಿಗೆ ಜಾಥಾ ಹೊರಟಿದ್ದು, ಆ ಬನ್ನೇಟಿ ಪಿ ಎಲ್ಲಿರ್ತಕ್ಕಂಥ ಮಾದೇವಪ್ಪ ಪೂಜಾರಿ ಉರ್ಫ್ ಹರ್ಜನ್ ಅವರ ಹರ್ಜನ್ ಅವರು ಮೇ ಮೂವತ್ತೊಂದನೇ ತಾರೀಕಿಗೆ ಏನು ತಮ್ಮ ಮನೆಯಿಂದ ಹೊಲಕ್ಕೆ ಹೋಗ್ತೀನಿ ಅಂತ ತಮ್ಮ ಕುಟುಂಬದಸ್ಥರಿಗೆ ಹೇಳಿ ಅವರು ಹೊಲಕ್ಕೆ ಹೋಗ್ತಾರೆ. ಆ ನಂತರ ಅವ್ರಿಗೆ ಮನೆಗೆ ಬರಲ್ಲ. ಆಮೇಲೆ ಏನ ಕುಟುಂಬಸ್ಥರು ಆ ಹೊಲದಲ್ಲಿರ್ತಕ್ಕಂಥ ಏನು ತಮ್ಮ ಹೊಲದ ಪಕ್ಕದಲ್ಲಿರ್ತಕ್ಕಂಥ ರೆಡ್ಡಿ ಸಮಾಜದ ಗಂಗರೆಡ್ಡಿ ಅಂತಕ್ಕಂಥ ಜಮೀನಿನಲ್ಲಿ ಅವ್ರ ಸಂಬಂಧಿಕರ ಒಂದು ಜಮೀನನ್ನು ಲೀಸ್ಗೆ ಹಾಕೊಂಡಿರ್ತಾರೆ. ಆ ಜಮೀನ ವಿಚಾರ ವಿಚಾರವಾಗಿ ಅವರವರಿಗೆ ಒಂದು ವೈಷಮ್ಯ ಇರ್ತಕ್ಕಂಥದ್ದು ನಮಗೆ ತಿಳಿದು ಬಂದರು ತಿಳಿದು ಬಂದು ಆ ಕುಟುಂಬದ ಏನು ಮಾದೇವಪ್ಪ ಹರ್ಜನ್ ಅವರ ಮಕ್ಕಳು ಅಣ್ತಮ್ಮಂದಿರು ಹೋಗಿ ಆ ಕುಟುಂಬದಲ್ಲಿರ್ತಕ್ಕಂಥ ಗಂಗ್ರ ಗಂಗರೆಡ್ಡಿ ಕುಟುಂಬದವರಿಗೆ ಇವತ್ತು ಏನು ಮಾದೇವಪ್ಪ ಅವರು ಹೊಲಕ್ಕೆ ಬಂದಿದ್ದಾರ ಅಂತ ಕೇಳಿದಾಗ, ಇಲ್ಲ ಅವರು ಏನು ಲಕ್ಷಣಕ್ಕೆ ಹೋಗಿದ್ದಾರ ಅಂತ ಹೇಳ್ತಾರೆ. ಆವಾಗ ಕುಟುಂಬಸ್ಥರು ಇಲ್ಲ, ನಮ್ಮ ತಂದೆ ಚಪ್ಪಲಿ ಇಲ್ಲೇ ಬಿದ್ದಾವಲ್ಲ, ಅವರು ಎಲ್ಲಿ ಹೋಗ್ಯಾರ ಅಂತ ಕೇಳ್ದ, ಇಲ್ಲೇ ಅದಾವ ತಂದಾಗ ಇಲ್ಲೇ ಬಿಟ್ಟು ಹೋಗಿರ್ಬೇಕು ಅಂತಕ್ಕಂಥ ವಿಚಾರ ಅವ್ರ ಮುಂದೆ ಹೇಳಿ, ಮುಂದೆ ಅವರು ಎರಡು ಮೂರು ದಿನಗಳ ನಂತ ಮೂರು ದಿನ ನಂತರ ಜೂನ್ ಮೂರು ಮೂರು ಮೂರನೇ ತಾರೀಕಿಗೆ ಏನು ಮಾದೇವಪ್ಪರ ಶವ ಇಲ್ಲಿ ನಿಮ್ಮ ಆ ಹೊಲದಲ್ಲಿ ಬಿದ್ದಿದೆ ಅಂತ ಆ ಏನು ಗಂಗರೆಡ್ಡಿ ಕುಟುಂಬದ ಹೆಣ್ಣು ಹೆಣ್ಮಗಳು ಆ ಕುಟುಂಬಸ್ಥರಿಗೆ ಹೇಳಿದಾಗ, ಇವತ್ತು ನಾವು ಪೊಲೀಸ್ ಇಲಾಖೆಗೆ ಸುಮಾರು ನಾಲ್ಕು ತಿಂಗಳ ಗತಿಸಿದೆ. ಇವತ್ತು ನಮ್ಮ ಏನು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಕೊಲೆ ಆಗಿರ್ತಕ್ಕಂಥ ಕುಟುಂಬಸ್ಥರು, ಆ ಕುಟುಂಬದವರು ಏನೋ ಗಂಗ್ರಾಡಿ ಅಂತಕ್ಕ ಕುಟುಂಬದವರು ಆ ಶವ ಮಾದೇವಪ್ಪಂದೇ ಅಂತಕ್ಕಂಥ ವಿಚಾರವನ್ನ ಬಂದು ನಿಮ್ಮ ತಂದೆಗೆ ಶವ ಇಲ್ಲಿ ಬಿದ್ದದ್ ನೋಡು ಅಂತಕ್ಕಂಥ ವಿಚಾರ ಹೇಳಿದಾಗ ನಾವು ಪೊಲೀಸ್ ಇಲಾಖೆಯವ್ರಿಗೆ ಹೇಳಿದೆವು, ಸರ್ ಅವರು ಅದು ನಾಲ್ಕು ದಿನದಲ್ಲಿ ಡಿಕಂಪೋಸ್ ಆಗಿ ಅದು ಪುನಃ ಸಿಗದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಶವವನ್ನ ಇದು ನಿಮ್ಮ ತಂದಿದೆ ಅಂತಕ್ಕಂಥ ವಿಚಾರ ಹೇಳಿರ್ತಕ್ಕಂಥ ಹೆಣ್ಮಗಳಿಗೆ ಹೆಣ್ಮಗಳನ್ನ ಮತ್ತು ಆ ಕುಟುಂಬಸ್ಥರ ಬಲ ಅವ್ರ ಮೇಲೆ ಸಂಶಯ ಇದೆ, ಅವ್ರನ್ನ ಬಂಧಿಸ್ರಿ. ಇವತ್ತು ಏನೋ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ, ಅದು ಬಂದು ಕೊಲೆ ಅಂತ ಕಣ್ ಕೊಲೆ ಅಂತ ಹೇಳಿ ಪ್ರೂಫ್ ಆಗಿದೆ, ಆದರೂ ಕೂಡ ನೀವು ಬಂಧಿಸ್ತಾ ಇಲ್ಲ ಅಂತಕ್ಕಂಥ ವಿಚಾರ ನಾವು ಸುಮಾರು ಸಾರಿ ಇವತ್ತು ಪಿ ಎಸ್ ಐ ಅವರಿಗೆ ಆಗಿರ್ಬೋದು, ಸಿ ಪಿ ಐ ಅವ್ರಿಗಾಗಿರ್ಬೋದು, ಡಿ ವೈ ಎಸ್ ಪಿ ಅವರಿಗಾಗಿರ್ಬೋದು, ಜೊತೆಗೆ ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೂ ಕೂಡ ನಾವು ಸುಮಾರು ಸಾರಿ ನಮ್ಮ ಸಂಘಟನೆಯವರು ಸುಮಾರು ಬಾರಿ ಆ ಕುಟುಂಬದ ನೊಂದ ಕುಟುಂಬದವ್ರಿಗೆ ಕರ್ಕೊಂಡೋಗಿ ನಾವು ಹೇಳಿದ್ರು ಕೂಡ ಅವರು ನಮ್ಮನ್ನು ಏನಪ್ಪ ಅಂತಂದ್ರೆ ಜಾಣ ಕುಡ್ರ ಥರ ನಮ್ಮನ್ನು ನಮ್ಮ ತುಟಿಗೆ ನೀರು ಹಚ್ಚಿ ಏನೋ ನೆಪ ಹೇಳಿ ಕಳಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವಿಫಲವಾಗಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಉಗ್ರವಾಗಿ ಖಂಡಿಸಿದ್ರ ಜೊತೆಗೆ ಇವತ್ತು ನಾವು ಅವರಿಗೆ ಸುಮಾರು ನಾಲ್ಕು ತಿಂಗಳ ಕಾಲ ಅವಕಾಶ ಕೊಟ್ಟರು ಕೂಡ ಆ ಕುಟುಂಬಕ್ಕೆ ನ್ಯಾಯ ಕೊಡದೇ ಇದ್ದ ಸಂದರ್ಭದಲ್ಲಿ ಇವತ್ತೆಲ್ಲ ನಮ್ಮ ದಲಿತ ಸಂಘಟನೆ ದಲಿತ ಸಂಘಟನೆಯ ನಮ್ಮ ಆತ್ಮ ಎಲ್ಲ ಹೋರಾಟಗಾರರು ಸೇರಿಕೊಂಡು ಇವತ್ತು ನಾಲ್ಕು ಕಿಲೋಮೀಟರ್ ಇವತ್ತು ಬನ್ನೇಟಿ ಪಿಯಿಂದ ಇವತ್ತು ಏನು ಬ್ಯಾಕ್ವರ್ಡಲ್ಲಿ ಬಂದು ಇವತ್ತು ನಾಲ್ಕು ಕಿಲೋಮೀಟರ್ ಕಾಲ್ನಡಿಗೆ ಜಾಥಾ ನಡೆದಿದೆ. ಜೊತೆಗೆ ಇವತ್ತು ನಮ್ಮದು ಏನು ಪೊಲೀಸ್ ಇಲಾಖೆ ಇವತ್ತು ಮತ್ತು ಸರ್ಕಾರ ಏನು ವಿಫಲ, ಇವತ್ತು ಅಧಿಕಾರಿಗಳು ಈ ಒಂದು ಕೊಲೆ ಕೊಲೆ ಮಾಡಿರ್ತಕ್ಕಂಥ ಕೊಲೆಗಾರನನ್ನು ಬಂಧಿಸುವಲ್ಲಿ ಜೊತೆಗೆ ನಮಗೆ ಒಂದು ಸಂಶಯ ಇದೆ, ಏನಪ್ಪ ಅಂತಂದ್ರೆ ಇವರು ಇವರಿಗೆ ಯಾರ್ದಾದ್ರೂ ರಾಜಕಾರಣಿಗಳದ ಒತ್ತಡ ಇದೆಯೋ ಅಥವಾ ಇವ್ರು ಏನಾದರೂ ಆಸೆ ಆಮಿಷಗೆ ಬಲಿಯಾಗಿದ್ದಾರೋ ಅಂತಕ್ಕಂಥ ಪೊಲೀಸ್ ಇಲಾಖೆ ಮೇಲೆ ಇರ್ತಕ್ಕಂಥ ಸಂಶಯವನ್ನು ಇವತ್ತು ನಾವು ವ್ಯಕ್ತಪಡಿಸೋದ್ರ ಜೊತೆಗೆ ನಾವು ನಮ್ಮ ಏನು ಕೊಲೆ ಆಗಿರ್ತಕ್ಕಂಥ ಮಾದೇವಪ್ಪ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ನಾವು ಇವತ್ತು ಈ ಕಾಲ್ನಡಿಗೆ ಜಾಥಾ ಮುಂದುವರಿಸಿ ನಾಳೆ ನಾವು ಅಂಬೇಡ್ಕರ್ ಸರ್ಕಲ್ನಲ್ಲಿ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹವನ್ನು ಹೊರಡ್ತಾ ಮಾಡ್ತೇವೆ ಅಂತಕ್ಕಂಥ ಸಂದೇಶವನ್ನು ಹೇಳೋದ್ರ ಜೊತೆಗೆ ನಾನು ಶರಣು ಸಿಂಧೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ, ವಿಜಯಪುರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.